ಪಾಂಡವಪುರ ತಾಲೂಕಿನ ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಕಳೆದ 15 ದಿನಗಳಿಂದ ಯಶಸ್ವಿಯಾಗಿ ನಡೆಯುತ್ತಿದ್ದ ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಕಾರ್ಯಕ್ರಮ ಮುಕ್ತಾಯಗೊಂಡಿತು. ಜಿಲ್ಲಾ ಪಂಚಾಯಿತಿ ಮಂಡ್ಯ ಹಾಗೂ ತಾಲೂಕು ಪಂಚಾಯಿತಿ ಪಾಂಡವಪುರ ಮತ್ತು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ನೇತೃತ್ವದಲ್ಲಿ ನಡೆದ ಸರ್ಕಾರಿ ಸೇವೆ ನಿಮ್ಮ ಮನೆ ಬಾಗಿಲಿಗೆ ಎಂಬ ಕಾರ್ಯಕ್ರಮವು ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಟ್ಟು ಒಂಬತ್ತು ಗ್ರಾಮಗಳ ಸ್ಥಳೀಯ ಜನರ ಅನೇಕ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಯಿತು. ಕಾರ್ಯಕ್ರಮ ಪ್ರಾರಂಭವಾಗುವ ಮೊದಲು ತಹಸೀಲ್ದಾರ್ ಎಸ್ ಸಂತೋಷ್ ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ನೋಡೆಲ್ ಅಧಿಕಾರಿಗಳು ಹಾಗೂ ಮೇಲುಸ್ತುವಾರಿ ವಹಿಸಿದ್ದ ಎಲ್ಲ ಸಿಬ್ಬಂದಿಗಳನ್ನೊಳಗೊಂಡಂತೆ 1610 ಮನೆಗಳಿಗೆ ತೆರಳಿ ಒಂಬತ್ತು ಗ್ರಾಮಗಳ ಸಾರ್ವಜನಿಕರ ಕುಂದು ಕೊರತೆಗಳ ಕುರಿತು 13 ಇಲಾಖೆಗಳ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಕಾರ್ಯಕರ್ತರು, ಸರ್ವೇರ್ಗಳು, ಕಂದಾಯ, ಕೃಷಿ, ಪಶುಸಂಗೋಪನೆ ಇಲಾಖೆ ಸೇರಿದಂತೆ ಇತರೆ ಸಿಬ್ಬಂದಿಗಳೊಂದಿಗೆ ಮನೆ ಮನೆಗೆ ತೆರಳಿ ಸರ್ವೆ ಕಾರ್ಯ ಮಾಡಲಾಯಿತು. ಸ್ಥಳದಲ್ಲಿ ಹೇಮಾವತಿ ಇಲಾಖೆಯ ಬೆಳ್ಳಾಳೆ ವಿಭಾಗದ AEE ಪುಟ್ಟಮಾಯಿಗೌಡ ಹಾಗೂ ಎಲ್ಲ ಇಲಾಖೆ ಸಿಬ್ಬಂದಿಗಳಿಗೆ ರಜೆ ಘೋಷಿಸದೆ ಒಟ್ಟು 466 ಇ ಸ್ವತ್ತು ಅರ್ಜಿಗಳಲ್ಲಿ ಸ್ಥಳದಲ್ಲೇ 166 ಅರ್ಜಿಗಳಿಗೆ ಇ ಸ್ವತ್ತುಗಳನ್ನು ನೀಡುವ ಮೂಲಕ ಕೇವಲ 10 ದಿನಗಳಲ್ಲಿ ಪರಿಹಾರ ಒದಗಿಸಲಾಗಿತ್ತು. ಹಲವಾರು ದಶಕಗಳಿಂದ ಒತ್ತುವರಿಯಾಗಿದ್ದ ಸರ್ವೆ ನಂಬರ್ 2 ಮತ್ತು 3ರಲ್ಲಿ ಸ್ಮಶಾನಕ್ಕೆ ಮೀಸಲಿದ್ದ 3.30 ಎಕರೆ ಸರ್ಕಾರಿ ಜಮೀನನ್ನು ಗ್ರಾಮಸ್ಥರ ಮನವೊಲಿಸಿ ತೆರವುಗೊಳಿಸಲಾಗಿತ್ತು. ಅಲ್ಲದೆ ಸುಮಾರು 100 ಎಕರೆಗೂ ಅಧಿಕ ಒತ್ತುವರಿಯಾಗಿದ್ದ ಸರ್ಕಾರಿ ಜಮೀನನ್ನು ಸರ್ಕಾರದ ಸುಪರ್ದಿಗೆ ತೆಗೆದುಕೊಳ್ಳಲಾಗಿತ್ತು. ಇದಲ್ಲದೆ ಸೆಸ್ಕಾಂ ಇಲಾಖೆಯಿಂದ ಚಿಟ್ಟನಹಳ್ಳಿ, ಗೌಡಗೆರೆ, ಎಂ ಶೆಟ್ಟಹಳ್ಳಿ, ಸಿಂಗ್ರಿಗೌಡನಕೊಪ್ಪಲು, ಮಾಣಿಕ್ಯನಹಳ್ಳಿ ಸೇರಿದಂತೆ ಗ್ರಾಮದ ಸುಮಾರು 40ಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳ ಮರು ಜೋಡಣೆ, ನೀರಿನ ಓವರ್ ಟ್ಯಾಂಕ್ ನಿರ್ಮಾಣಕ್ಕೆ ಸ್ಥಳ ನಿಗದಿಗೊಳಿಸಲಾಗಿತ್ತು. ಜತೆಗೆ ರೇಷ್ಮೆ ಇಲಾಖೆಯಿಂದ ಜಿಲ್ಲಾ ಪಂಚಾಯಿತಿ ಯೋಜನೆಯಡಿ ಹಿಪ್ಪುನೇರಳೆ ನಾಟಿಗೆ ಸಹಾಯಧನ, ಮಾಣಿಕ್ಯನಹಳ್ಳಿ ಪಶು ಚಿಕಿತ್ಸಾಲಯಕ್ಕೆ ಪಶು ವೈದ್ಯಕರ ನೇಮಕ, ಕಾಲುಬಾಯಿ ಜ್ವರದ ವಿರುದ್ಧ ಲಸಿಕೆ ಕಾರ್ಯಕ್ರಮವನ್ನು 1641 ರಾಸುಗಳಿಗೆ ಪಶು ಸಂಗೋಪನೆ ಇಲಾಖೆಯಿಂದ ನೆರವೇರಿಸಲಾಗಿದೆ. ಮೀನುಗಾರಿಕೆ ಇಲಾಖೆ ವತಿಯಿಂದ ಮೀನುಕೊಳ ಯೋಜನೆ, ಕೃಷಿ ಇಲಾಖೆಯಿಂದ ಕೃಷಿ ಹೊಂಡ, ಅಮ್ಮನ ಕೆರೆ, ಬೆಳ್ಳಾಳೆ ಕೆರೆ ಅಭಿವೃದ್ಧಿಗೊಳಿಸಿ ಸದರಿ ಕಾರ್ಯಕ್ರಮದ ಕ್ರಿಯಾಯೋಜನೆ ತಯಾರಿಸಿ ಅನುಮೋದನೆ ನಂತರ ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಮೀನು ಮರಿಗಳನ್ನು ವಿತರಿಸಲಾಯಿತು. ವಿಕಲಚೇತನರಿಗೆ ವೀಲ್ ಚೇರ್ ಮತ್ತು ವಿವಿಧ ಸಾಧನ ಸಲಕರಣೆಗಳನ್ನು ಉಚಿತವಾಗಿ ವಿತರಿಸಲಾಯಿತು.
ಭಾಗ್ಯಲಕ್ಷ್ಮಿ ಯೋಜನೆಯಡಿ 10 ಫಲಾನುಭವಿಗಳಿಗೆ ಪಾಸ್ಬುಕ್ ಮತ್ತು ಮಾಣಿಕ್ಯನಹಳ್ಳಿಯ 2 ಅಂಗನವಾಡಿ ಕೇಂದ್ರಕ್ಕೆ ಟಿವಿಯನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ವಿತರಿಸಲಾಗಿತ್ತು. ಶುದ್ಧ ನೀರಿನ ಘಟಕ ಸ್ಥಳಾಂತರಗೊಳಿಸಿ ಸ್ಥಗಿತಗೊಂಡಿದ್ದ ಜೆಎಂಎಂ ಕಾಮಗಾರಿಯನ್ನು ಪ್ರಾರಂಭಿಸಿ ಪೈಪ್ಲೈನ್ ಮತ್ತು ನಳ ಸಂಪರ್ಕ ಕಲ್ಪಿಸಿ ಕೇವಲ 5 ದಿನದೊಳಗೆ ಕಾಮಗಾರಿಯನ್ನು ನಿರ್ವಹಿಸಿ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಲಾಯಿತು. ಇದೇ ವೇಳೆ ಹಲವಾರು ರಸ್ತೆಗಳಿಗೆ ಡಾಂಬರೀಕರಣ ಮತ್ತು ಭೂಮಿ ಪೂಜೆ ನೆರವೇರಿಸಲಾಗಿದೆ. ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಇಲಾಖೆಗಳು ಹಾಗೂ ಗ್ರಾಮಸ್ಥರು ಪಕ್ಷಾತೀತವಾಗಿ ಕೆಲಸ ನಿರ್ವಹಿಸುವ ಮೂಲಕ ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲರಿಗೂ ಅಭಿನಂದನೆಯನ್ನು ತಿಳಿಸಿದರು. ತಹಸೀಲ್ದಾರ್ ಎಸ್ ಸಂತೋಷ್ ಮಾತನಾಡಿ, ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ರಾಜ್ಯದಲ್ಲಿಯೇ ಮಾದರಿ ಕಾರ್ಯಕ್ರಮ ರೂಪಿಸಿದ್ದು, ಬೇರೆ ಗ್ರಾಮ ಪಂಚಾಯಿತಿಗಳಿಗಿಂತಲೂ ಮಾಣಿಕ್ಯನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರಿ ಸೇವೆ ಮನೆ ಬಾಗಿಲಿಗೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇದೇ ವೇಳೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಬೆಳ್ಳಿ ಗದೆ ನೀಡಿ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಎಎಲ್ ಕೆಂಪುಗೌಡ, ತಾಲೂಕು ರೈತ ಸಂಘದ ಅಧ್ಯಕ್ಷ ಕೆಎನ್ ವಿಜಯಕುಮಾರ್, ಮುಖಂಡ ಬೆಳ್ಳಾಳೆ ಯೋಗೇಶ್, ಇಒ ಲೋಕೇಶ್ ಮೂರ್ತಿ, ಪಿಡಿಒ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿ, ಉಪಾಧ್ಯಕ್ಷೆ ಜ್ಯೋತಿ ಹಾಗೂ ಸದಸ್ಯರುಗಳು, ವಿವಿಧ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಪಾಂಡವಪುರಕ್ಕೆ ಹೋಗ್ಬೇಕು ಇಲ್ಲ ಚಕ್ನಳ್ಳಿ ಹೋಗ್ಬೇಕಾಗಿರೋದ್ರಿಂದ ಇದನ್ನ ಮಾಡಕ್ಕೆ ಒಂದಂತೂ ಹೇಳ್ತೀನಿ, ನಿನ್ನೆ ರಾತ್ರಿ ನಾನು ನೋಡ್ತಾ ಇದ್ದೆ, 10:30, 11 ಗಂಟೆ, 12 ಗಂಟೆ ಆದ್ರೂ ಲೈಟ್ ಹಾಕೊಂಡು ಕೆಲಸ ಮಾಡಿಸಿ ಇವತ್ತು ಸಂತೆ ಓಪನ್ ಮಾಡಿಸ್ಲೇಬೇಕು ಅಂತ ಎಲ್ಲರೂ ಕೆಲಸ ಮಾಡಿದ್ರು. ನಿಮ್ಗಳಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ವಿಶೇಷವಾಗಿ ನಮ್ಗೆ ಅಡಿಗೆ ಮಾಡಿಸಿ ಪ್ರತಿದಿನ ಊಟ ಹಾಕ್ಸಿಸಿದ್ರಿ. ಅನಿತಕ್ಕ ಅವ್ರ ಮನೆ ಮೇಲ್ಗಡೆ ಇಲ್ಲಿ ಒಗ್ಗಟ್ಟು ಇಟ್ಕೊಂಡು ಏನು ಉದ್ದ ತುಂಡ ಇದ್ದೇ ಇರ್ತದೆ, ನಿಮ್ಗೆ ಗೊತ್ತು, ಒಂದಡಿ ಈ ಕಡೆ ಹೋಯ್ತದೆ, ಒಂದಡಿ ಆ ಕಡೆ ಹೋಯ್ತದೆ, ಆದ್ರೆ ಸಮಸ್ಯೆನ ಪರ್ಮನೆಂಟ್ ಆಗಿ ಪರಿಹಾರ ಯಾವ ತರ ಮಾಡ್ಕೋಬೇಕು ಅಂತ ನೀವೇ ಕಂಡುಹಿಡ್ಕೋಬೇಕು. ಅದ ನಿಟ್ಟಿನಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ. ಈ ಕಸ ವಿಲೇವಾರಿಗೆ ಮಾಡಕ್ಕೋಸ್ಕರ ಒಂದು ಸಂಸ್ಥೆನ ನಾವು ಕರ್ಕೊಂಡ್ ಬಂದಿದೀವಿ. ಅವರು ಪ್ರತಿ ಪಂಚಾಯತಿಯಲ್ಲೂ ನಿಮ್ ಜೊತೆ ಸಾಹಸ್ ಅಂತ ಸಂಸ್ಥೆ ಈಗಾಗಲೇ ಬಂದು ಬೇಸ್ ಲೈನ್ ಸ್ಟಡಿ ಮಾಡಿದ್ದಾರೆ. ಪ್ರತಿ ಮನೆಗೂ ಯಾವ್ಯಾವ ರೀತಿ ಕಸನ ವಿಲೇವಾರಿ ಮಾಡ್ಬೇಕು ಅದ್ರ ಬಗ್ಗೆ ಮಾಡ್ತಾರೆ. ಅನೋಡ್ ಅಂತ ಇನ್ನೊಂದು ಕಂಪನಿ, ಇನ್ನೊಂದು ಸಂಸ್ಥೆ, ಅವರು ಪಂಚಾಯತಿಯ ವ್ಯವಸ್ಥೆಯನ್ನ ಯಾವ ತರ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು, ವಾರ್ಡ್ ಸಭೆಗಳು ಯಾವ ತರ ಮಾಡ್ಬೇಕು ಏನೇನು ಅಂತ ಅದನ್ನ ಹೇಳ್ತಾರೆ. ಸೊ ಈ ತರ ಹಲವಾರು ಸಂಸ್ಥೆಗಳು ಇನ್ನು ನಿಮ್ ನಿಮ್ ಪಂಚಾಯತಿಗೆ ಬಂದು ಕೆಲಸ ಮಾಡಕ್ಕೆ ನಾವು ಶುರು ಮಾಡ್ತಾ ಇದೀವಿ.
ಕೇಳಿದ್ರು. ಅದನ್ನು ನಾವು ಚಾಲನೆ ಇನ್ನೊಂದು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಯಾಕಂದ್ರೆ ಅಲ್ಲಿ ನಾವು ಅಲ್ಲಿರೋ ಗದ್ದೆಗಳಿಗೆ ಹೋಗಕ್ಕೆ ಸಮಸ್ಯೆ ಇದೆ, ಮತ್ತೆ ದೇವಸ್ಥಾನಕ್ಕೆ ಹೋಗಕ್ಕೂ ಸಮಸ್ಯೆ ಇದೆ. ಅದನ್ನ ನಾವು ಸ್ಥಳದಲ್ಲಿ ಹೋಗಿ ವೀಕ್ಷಣೆ ಮಾಡಿ ನೋಡ್ಕೊಂಡ್ ಬಂದಿವಿ. ಅದನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ನಮಸ್ಕಾರ. ಇದೆಲ್ಲ ಕಾರ್ಯಕ್ರಮ ಸತತವಾಗಿ 16 ದಿನಗಳಿಂದ, ಈಗ ಬರೀ 2 ವಾರ, ಹೋದ ಶುಕ್ರವಾರನೇ ಈ ಕಾರ್ಯಕ್ರಮ ಮುಗಿಸ್ಬೇಕು ಅಂತ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಆದ್ರೆ ಕಾರಣಾಂತರಗಳಿಂದ 3 ದಿನ ರಜಾ ಕೊಟ್ಟು ಅದಾದ ನಂತರ ಇವತ್ತು ಈ ಕಾರ್ಯಕ್ರಮನ ಮುಗಿಸಿದೀವಿ. ಕಳೆದ 4-5 ಪಂಚಾಯತಿಗಿಂತ ಈ ಪಂಚಾಯತಿಯಲ್ಲಿ ಕೆಲಸಗಳು ಚೆನ್ನಾಗಿ ನಡೆದಿವೆ. ಅದಕ್ಕೆ ನಮ್ಗೆ ಪ್ರತಿ ಪಂಚಾಯತಿಗೂ ಹೋಯ್ತಾ ಹೋಯ್ತಾ ನಮ್ಗೆ ಅರ್ಥ ಆಗ್ತಾ ಇದೆ ಏನ್ ಸರಿಪಡಿಸ್ಕೋಬೇಕು, ಇನ್ನೂ ಏನ್ ಚೆನ್ನಾಗಿ ಮಾಡ್ಬೇಕು ಅನ್ನೋದು. ಇನ್ನೂ ನೀವು ಅಧಿಕಾರಿಗಳೆಲ್ಲ ತುಂಬಾ ಸಹಕಾರ ಕೊಟ್ಟಿದ್ದೀರಿ. ಆದ್ರೆ ಇನ್ನೂ ನಾವು ಇನ್ನೂ ಚೆನ್ನಾಗಿ ನಾವು ಕೆಲಸ ಮಾಡಕ್ಕೆ ಸಾಧ್ಯ ಇದೆ. ಅದನ್ನೆಲ್ಲ ನಾವೆಲ್ಲ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಮುಂದಿನ ಪಂಚಾಯತಿಯನ್ನ ಯಾವ ತರ ಇನ್ನೂ ಯಶಸ್ವಿಗೊಳಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದ. ಆದ್ರೆ ಈ ಪಂಚಾಯತಿಯಲ್ಲಿ ಎಲ್ಲ ಅಧಿಕಾರಿ ವರ್ಗದವರು ಬಹಳ ಕಷ್ಟಪಟ್ಟು, ಈಗೇನು ತುಂಬಾ ಬಿಸಿಲು ಬೇರೆ ಇತ್ತು, ಅಂತದ್ರಲ್ಲೂ ತಾವೆಲ್ಲ ಪಂಚಾಯತಿಯವರಾಗಿರ್ಬೋದು ಅಥವಾ ತಾಲೂಕು ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಿ. ವಿಶೇಷವಾಗಿ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಏನ್ ಕೆಲಸ ಮಾಡಿಸ್ಬೇಕು ಅದನ್ನ ನಿಂತ್ಕೊಂಡು ತಾವೆಲ್ಲ ಕೆಲಸ ಮಾಡಿದ್ದೀರಿ. ನಿಮ್ಗಳಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಸಮಸ್ಯೆಗಳೇನಿದೆ ಅದನ್ನ ಅದ್ರ ಜೊತೆಗೆ ಎಲ್ಲ ಪಂಚಾಯತಿಯ ವಾಟರ್ ಮ್ಯಾನ್ಗಳು, ಪಶು ಸಖಿ, ಕೃಷಿ ಸಖಿ ಅವರು ಎಲ್ಲರೂ ತಾವೆಲ್ಲ ಮನೆ ಮನೆ ಹೋಗಿ ಮಾಹಿತಿನ ತಂದಿದ್ದೀರಿ. ಏನ್ 1610 ಮನೆಗಳು ಈ ಪಂಚಾಯತಿ ವ್ಯಾಪ್ತಿಯಲ್ಲಿತ್ತು, ಪ್ರತಿ ಮನೆಗೂ ಹೋಗಿ ಮಾಹಿತಿ ತಂದು ನಮ್ಗೆ ಏನ್ ಸಮಸ್ಯೆಗಳಿದೆ ಅದ್ರ ಬಗ್ಗೆ ಗಮನ ಹರಿಸಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಎಲ್ಲಾ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಕ್ಕಾಗದೆ ಇಲ್ಲದೆ ಇದ್ರೂ ನಾವು ಸುಮಾರು ಈಗ ಅವರು ಹೇಳ್ತಿದ್ದಂಗೆ ಮೊದಲನೇ 10 ದಿನದಲ್ಲೇ ನಾವು 160 ಈ ಸ್ವತ್ತನ್ನ ಮಾಡಿರೋಂಥದ್ದು. ಇದು ಅವ್ರು ಕೇಳಿದಾಗ ಎಲ್ಲೂ ಆಗಿಲ್ಲ. ಅದಕ್ಕೆ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ, ಅಧಿಕಾರಿ ವರ್ಗದವರು ಮತ್ತೆ ಸಾರ್ವಜನಿಕರು ಎಲ್ಲರೂ. ಅದಾದ ನಂತರ ಏನು ಕೆಬಿ ಅವರುವೆ ಈಗ ಒಂದು ಸುಮಾರು 100 ಕಂಬ ಅಷ್ಟು ಸಮಸ್ಯೆಗಳನ್ನ ಏನಿದ್ವು ಅದನ್ನೆಲ್ಲ ರೀಪ್ಲೇಸ್ ಮಾಡಿದ್ದೀರಿ. ಎಲ್ಲ ವಿವರವಾಗಿ ಹೇಳಿದೀನಿ. ನಾನೇನು ಒಂದು ಮರ್ತ್ಬಿಟ್ರೆ ಮರ್ಯಾದೆ ಬೇಡ ಅಂತ ನಾನು ಹೇಳಿದ್ರೆ, ಆದ್ರೆ ಎಲ್ಲಾ ಸಮಸ್ಯೆಗಳನ್ನ ಆದಷ್ಟು ನಾವು ಪ್ರಯತ್ನ ಪಟ್ಟಿದೀವಿ. ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಕೆಲಸಗಳ ನಾವು ಮಾಡ್ಬೋದು ಅಂತ ನನಗಾದ್ರೂ ಆಸೆ ಇದೆ. ಇನ್ನ ಹಿಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಯಾವ ತರ ಮಾಡ್ಬೋದು ಅಂತ. ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲ ಸ್ಥಳೀಯ ಮುಖಂಡರುಗಳು ತುಂಬಾ ಮುತುವರ್ಜಿ ವಹಿಸಿ ಊಟ ಹಾಕ್ಸೋದ್ರಿಂದ ಹಿಡಿದು ನಮ್ಗಳ ಜೊತೆ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡೋದಿರ್ಲಿ ಅಥವಾ ಅಧಿಕಾರಿಗಳ ಜೊತೆ ಕೆಲಸ ಮಾಡೋದಿರ್ಲಿ, ಎಲ್ಲರೂ ತುಂಬಾ ಚೆನ್ನಾಗಿ ಕೆಲಸ ಮಾಡಿದಿರಿ. ಇದೇನಾದ್ರೂ ಅಧಿಕಾರಿಗಳ ಎಫರ್ಟ್ಸ್ ಮತ್ತೆ ಪಂಚಾಯತಿಯವರು ಮತ್ತೆ ಸ್ಥಳೀಯ ಮುಖಂಡರುಗಳು ತುಂಬಾ ಮುಂದಾಳತ್ವ ವಹಿಸ್ಕೊಂಡು ಕೆಲಸ ಮಾಡಿರೋದಕ್ಕೋಸ್ಕರ ಈ ಕಾರ್ಯಕ್ರಮ ಇಷ್ಟು ಮಟ್ಟಕ್ಕೆ ಸಕ್ಸಸ್ಫುಲ್ ಆಗಿರೋದು ಅಂತ ನಾನಾದ್ರೂ ಭಾವಿಸ್ತೀನಿ. ಮಾಣಿಕ್ಯನಹಳ್ಳಿ ಅಲ್ಲಿರಂತ ಎಲ್ಲ ಮಾಣಿಕ್ಯನಹಳ್ಳಿ ಮತ್ತೆ ಪಂಚಾಯತಿ ಇರುವಂತ ಪ್ರತಿಯೊಬ್ಬರು ಇಲ್ಲೇನು ನನಗೆ ವಿಶೇಷವಾಗಿ ಕಂಡು ಬಂತು ಅಂತ ಹೇಳಿದ್ರೆ, ಪಕ್ಷಾತೀತವಾಗಿ ಎಲ್ಲರೂ ಕೆಲಸ ಮಾಡೋದು. ಇಲ್ಲಿ ಈ ಪಕ್ಷ ಆ ಪಕ್ಷ, ಇವ್ರಿಗೆ ಮಾಡಬಾರ್ದು ಅವ್ರಿಗೆ ಮಾಡ್ಬೇಕು, ಅಥವಾ ಈ ನಾವು ಬೇರೆ ಪಕ್ಷದ ಮೆಂಬರು ನಾ ಇದು ಅಥವಾ ಆ ತರದ್ ಯಾವ್ದು ಯಾರೂ ಮನಸ್ಥಿತಿ ಇಟ್ಕೊಂಡಿರ್ಲಿಲ್ಲ. ಎಲ್ಲರೂ ನಮ್ಮ ಊರ್ಗೆ ನಮ್ಮ ಪಂಚಾಯತಿಗೆ ಒಳ್ಳೇದಾಗ್ಬೇಕು ನಾನು ಒಂದೇ ಗುರಿ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ. ಅದು ಈ ತರ ಕೆಲಸ ಮಾಡಿದ್ರೆ, ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಮಾತ್ರ ನಮ್ಮ ಊರುಗಳನ್ನ ಉದ್ಧಾರ ಮಾಡಕ್ ಸಾಧ್ಯ.